ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ಬ್ರೇಕ್ಫಾಸ್ಟಿಗೆ ಉಪ್ಮಾ ಮಾಡೋಣ ಅಂಥೇಳಿ, ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಉಪ್ಮಾ ಮಾಡೋಣ ಅಂಥೇಳಿ. ಹೀಗೆ ಸಿಂಪಲ್ಲಾಗಿ ಒಗ್ಗರಣೆ ಹಾಕಿ ಮಾಡಿದ್ರೆ ನನ್ನ ಮಗಳಿಗೆ ಇಷ್ಟ ಆಗೋದಿಲ್ಲ, ಅವಳು ತಿನ್ನೋದಿಲ್ಲ. ಹಾಗಾಗಿ ಅವಳು ನಿನ್ನೆ ರಾತ್ರಿಯೇ ಹೇಳಿದ್ಲು, ಉಪ್ಪಿಟ್ಟು ಮಾಡೋದಿದ್ದರೆ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಮಾಡು ಅಂತ ಹೇಳಿ. ಸೊ ಹಾಗಾಗಿ ಅವಳಿಗೋಸ್ಕರ ಮಾಡ್ತಾಯಿದ್ದೇನೆ. ಆದರೆ ಅವಳು ಇವತ್ತು ಅನ್ನ ಕೂಡ ಮಾಡಿದೆ. ಒಂದು ವೇಳೆ ಉಪ್ಪಿಟ್ಟು ಅವಳಿಗೆ ಇಷ್ಟ ಆಗಲಿಲ್ಲ ಅಂದರೆ ಊಟ ಮಾಡ್ಕೊಂಡು ಹೋಗ್ತಾಳಲ್ವ. ಸೊ ಹಾಗೆ ಆ್ಯಸ್ ಯೂಸಲ್ ನಾವು ಯಾವಾಗಲೂ ಮಾಡುವ ಹಾಗೆ ಕುಚ್ಚಲಕ್ಕಿ ಅನ್ನ ಅದು ರೆಡಿ ಇದೆ, ಬಾಗಿಸ್ಕೊಂಡ್ರೆ ಆಯಿತು. ವಾಕಿಂಗ್ ಹೋಗಿ ಬಂದೆ. ಇವತ್ತೇನು ಜ್ಯೂಸ್ ಮಾಡಲಿಲ್ಲ, ಯಾಕಂದರೆ ಟೈಮ್ ಆಗೋಯಿತು, ಸ್ವಲ್ಪ ಏಳಲಿಕ್ಕೆ ಲೇಟ್ ಆಯಿತು. ವಾಕಿಂಗ್ ಏನು ಬರಬೇಕಿದ್ರೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವತ್ತು ಜ್ಯೂಸ್ ಇಲ್ಲ, ಬಿಸಿನೀರು ಕುಡಿದ್ವಿ. ಹಾಗೆ ರವೆ ಈಗ ಹುರ್ಕೊಳ್ಳೋಣ ಅಂಥೇಳಿ ಹುರ್ಕೊಳ್ತಾ ಇದ್ದೆ. ಫಸ್ಟಿಗೆ ರವೆ ಹುರ್ಕೊಂಡು ಸೈಡಿಗೆ ಇಟ್ಕೊಳ್ತೇನೆ, ಆಮೇಲೆ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ರವೆ ಮಿಕ್ಸ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ತೇನೆ. ಉಪ್ಪಿಟ್ಟು ಮಾಡೋದು ನಮ್ಮ ಮನೇಲಿ ನಮ್ಮ ಅತ್ತೆನೇ ಮಾಡೋದಿತ್ತು, ಆದರೆ ಅವರು ಇವತ್ತು ಇಲ್ಲ ಅಂದರೆ ಅವ್ರ ಮಗಳ ಮನೆಗೆ ಹೋಗಿದ್ದಾರೆ. ಸೊ ಹಾಗಾಗಿ ನಾನೇ ಮಾಡ್ತೇನೆ. ಫಸ್ಟ್ ಟೈಮ್ ಅಂತ ಅಲ್ಲ, ಒಂದು 2-3 ಸಲ ಮಾಡಿದೆ. ಅದು ಹೇಗೆ ಬರ್ತದೆ, ಏನಿದ್ರು ಹೇಗಿದ್ದರೂ ನಾವೇ ತಿನ್ನೋದಲ್ವ. ಯಾರಾದರೂ ಮನೇಲಿ ಗೆಸ್ಟೆಲ್ಲ ಬಂದರೆ ಮಾತ್ರ ಹೆಚ್ಚು ಕಡಿಮೆ ಆದರೆ ಒಂಥರ ಆಗುತ್ತೆ. ನಾವೇ ತಿನ್ನೋದ್ರಿಂದ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಹೆಂಗಾದರೂ ನಾವು ಮಾಡೋದು ನಾವು ತಿನ್ನೋದು. ಸೊ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ, ಹೇಗೆಲ್ಲ ಹೋಗುತ್ತೆ, ಏನೇನಾಗತ್ತೆ ಅಂತ ಹೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿಕೊಡ್ತೇನೆ. ದಯವಿಟ್ಟು ವಿಡಿಯೋನ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ರವೆ ಹುರ್ಕೊಂಡು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಆಮೇಲೆ ಹಸಿಮೆಣಸು, ಕರಿಬೇವು ಸೊಪ್ಪು ಎಲ್ಲ ಹಾಕ್ಕೊಂಡೆ ಫ್ರೈ ಮಾಡಲಿಕ್ಕೆ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕಿದೆ. ಶೇಂಗಾ ಬೀಜ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ ಉಪ್ಪಿಟ್ಟಲ್ಲಿ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಟೊಮೆಟೊ ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೆ. 2 ಈರುಳ್ಳಿ ಹಾಕಿದ್ದೆ.
ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಕಲರ್ ಬರಲಿ ಅಂಥೇಳಿ. ಒಂದೊಂದು ಸಲ ಉಪ್ಪಿಟ್ಟಿಗೆ ಕಲರ್ ಹಾಕಲಿ, ಅರಿಶಿನ ಹಿಟ್ಟನ್ನು ಕೂಡ ಹಾಕೋದಿಲ್ಲ ನಾನು. ಆಮೇಲೆ ಹುರಿದಿಟ್ಕೊಂಡಿರುವಂಥ ರವೆಯನ್ನು ಹಾಕಿ ಮಿಕ್ಸ್ ಮಾಡಿದೆ. ಸ್ವಲ್ಪ ಫ್ರೈ ಮಾಡಿಕೊಂಡೆ ಇನ್ನೊಂದು ಸಲ. ಟೇಸ್ಟ್ ಹೇಗಾಗತ್ತೆ ಅಂತ ಹೇಳಿ ತಿಂದ ಮೇಲೆ ಹೇಳ್ತೇನೆ.
ಮತ್ತೆ ಉದ ಮಸ್ತ್ ಹುಂಜಲ್ಲೆ.
ಕೊಣಕ.
ते उदा मस्त.
ಬೆಳಿಗ್ಗೆ ಬೆಳಿಗ್ಗೆ ತುಂಬ ಚಳಿ ಇತ್ತು. ವಾಕಿಂಗ್ ಹೋಗಿದ್ನಲ್ವ, ನಂಗೆ ವಾಕಿಂಗ್ ಚಳೀಲಿ ಹೋದರೆ ಆಗೋದೇ ಇಲ್ಲ. ತಕ್ಷಣ ಅಲರ್ಜಿ ಟೈಪ್ ಆಗಿ ಥಂಡಿ ಆಗಿಬಿಡ್ತದೆ. ಆದರೆ ಅನಿವಾರ್ಯ, ಹೋಗಲೇಬೇಕು. ನಾಳೆಯಿಂದ ಸ್ವೆಟ್ರ್ ಹಾಕೊಂಡು ಹೋಗ್ತೀನಿ. ಇವತ್ತು ಹಾಗೆ ಹೋಗಿದ್ದೆ. ಬಿಸಿ ಬಿಸಿ ಉಪ್ಪಿಟ್ಟು ತಿಂತಾ ಇದ್ದೇವೆ. ಅನಗ, ಇಷ್ಟ ಆಯಿತು?
ಹೌದು.
ಚೆನ್ನಾಗಿದೆ.
ಬೆಸ್ಟ್.
ಹಾಂ, ನಮ್ಮ ಅನಗಂಗೆ ಇಷ್ಟ ಆದರೆ ಆಯಿತು. ನಮಗೆಲ್ಲ ಇಷ್ಟ ಆದಂಗೆ ಅವಳಿಗೆ ಇಷ್ಟ ಆಗೋದೇ ಕಡಿಮೆ. ಸೂಪರ್ ಆಗಿದೆ. ನಮ್ಮ ಪುಟ್ಟ ಗಾರ್ಡನ್ನಲ್ಲಿ ಒಂದಿಷ್ಟು ಹೂವಾಗಿದೆ, ನಿಮ್ಗೆ ತೋರಿಸ್ತೇನೆ. ಚಂದ ಹೂವಾಗಿದೆ ನೋಡಿ. ನಮಗೆ ಹೂವಿನ ಗಿಡ ಎಲ್ಲ ನೆಡಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ಪಾಟಲ್ಲಿ ಸ್ವಲ್ಪ, ನೆಲದ ಮೇಲೆ ಸ್ವಲ್ಪ ಅಷ್ಟಷ್ಟೇ ಹಾಕ್ಕೊಂಡಿದ್ದೇವೆ ಇಷ್ಟೇ. ಇದು ನೋಡಿ, ಹೊನ್ನಾವರದಿಂದ ಹೂವಿನ ಗಿಡ ಇದು ಚೆನ್ನಾಗಿ ಹೂ ಬಿಟ್ಟಿದೆ. ಬೆಳಗ್ಗಿನ ವಾತಾವರಣ, ಸೂರ್ಯನ ಕಿರಣಗಳಿಗೆ ಆ ಹೂವೆಲ್ಲ ಎಷ್ಟು ಚೆಂದ ಕಾಣಿಸುತ್ತೆ ನೋಡಿ. ತುಂಬ ಖುಷಿ ಆಗ್ತದೆ ಈ ವಾತಾವರಣ ಎಲ್ಲ ನೋಡಿ. ಹಾಗೆ ಅಂಗಳ ಕಸ ಗುಡಿಸ್ಕೊಂಡು ಸ್ವಲ್ಪ ಎಲೆ ಎಲ್ಲ ಬಿದ್ದಿತ್ತು ರೋಡಲ್ಲಿ, ಅದೆಲ್ಲ ಸ್ವಲ್ಪ ಒಟ್ಟು ಮಾಡಿ ಅಲ್ಲಿ ಸ್ವಲ್ಪ ಬೆಂಕಿ ಹಾಕಿಬಿಟ್ಟೆ, ಅದೆಲ್ಲ ಹೋಗಲಿ ಅಂಥೇಳಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅಂಗಳ ಕಸ ಗುಡಿಸ್ಕೊಂಡೆ. ಆಮೇಲೆ ಸ್ವಲ್ಪ ಅಲ್ಲಿ ಮರದ ಎಲೆ ಎಲ್ಲ ಬೀಳುತ್ತೆ ರೋಡಲ್ಲಿ, ಅದೆಲ್ಲ ಸ್ವಲ್ಪ ಒಟ್ಟು ಮಾಡಿ ಒಂದು ಸ್ವಲ್ಪ ಬೆಂಕಿನೂ ಹಾಕ್ಕೊಂಡು ಬಂದೆ. ಹಾಗೆ ಒಂದೆರಡು ರೌಂಡ್ ನನ್ನ ಜುಪಿಟರ್ನ ಓಡಿಸ್ಕೊಂಡು ಬಂದೆ. ಈಗ ಕೆಲಸ ಸ್ಟಾರ್ಟ್ ಮಾಡಬೇಕು, ಒಳಗಿನ ಕೆಲಸ. ಈಗ ಟೈಮ್ ಈಗ 10:30. ಈಗ ಸ್ವಲ್ಪ ಪಾತ್ರೆ ಇದೆ, ಅದು ತೊಳೆದು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಬಟ್ಟೆನೂ ಕೂಡ ಒಕ್ಕೊಳ್ಬೇಕು. ನಿನ್ನೆ ರಾತ್ರಿ ವಟಾಣಿ ನೆನೆಸಿದ್ದೆ, ಇವತ್ತು ಸೋರೆಕಾಯಿ ಬಳ್ಳಿ ಸಾರು ಮಾಡೋಣ ಅಂಥೇಳಿ ಅದನ್ನ ಬೇಯಿಸ್ಲಿಕ್ಕೆ ಇಟ್ಕೊಂಡೆ. ಸ್ವಲ್ಪ ಪಾತ್ರೆ ಇದೆ, ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ದು, ಅದನ್ನ ತೊಳ್ಕೊಂಡು ಬಿಡೋಣ. ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು. ಈಗಾಗಲೇ ಕುಕ್ಕರ್ ಇಟ್ಟಿದ್ದೇನೆ, ಅದರಲ್ಲಿ ವಟಾಣಿ ಕಾಳು ಇಟ್ಟಿದ್ದೆ, ನಿನ್ನೆ ನೆನೆಸಿಟ್ಟಿದ್ದೆ ವಟಾಣಿನ. ಇವತ್ತು ಒಂದು ಡಿಫ್ರೆಂಟ್ ಟೈಪು ಸಾರು ಮಾಡೋಣ ಅಂತ ಹೇಳಿ. ಏನಂತ ಹೇಳ್ತೇನೆ ನಿಮಗೆ. ಹಾಯ್ ಫ್ರೆಂಡ್ಸ್, ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದೆ ನೋಡಿ. ಏನೂ ಇರಲಿಲ್ಲ, ಇಷ್ಟು ಬಾರೀಕಾಗಿತ್ತು ತುದಿ, ಹಾಗಾಗಿ ಹೇರ್ ಕಟ್ ಮಾಡಿಸ್ಕೊಂಡೆ. ಈಗ ಒಂಥರ ಶೇಪ್ ಬಂತು ಹೇರಿಗೆ ಅಲ್ವಾ. ಎಲ್ಲ ಕೆಲಸ ಮುಗೀತು, ಕಿಚನ್ ಕಟ್ಟೆಲ್ಲ ಕ್ಲೀನಾಗಿ ಒರೆಸ್ಕೊಂಡೆಲ್ಲ ಆಯಿತು. ಇಡ್ಲಿ ಮಾಡೋಣ ಅಂತೇಳಿ ಇಡ್ಲಿ ಹಿಟ್ಟು ರುಬ್ಬೆಲ್ಲ ಇಟ್ಕೊಂಡಿದ್ದೆ, ಎಲ್ಲ ರೆಡಿ ಆಯಿತು. ಈಗ ಮಲ್ಕೊಳ್ಳೋ ಸಮಯ. Good night. ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ನಮ್ಮ ಮನೆಗೆ ನಮ್ಮ ಅಕ್ಕನ ಗಂಡ ಭಾವ ಮತ್ತು ನಮ್ಮ ಅಕ್ಕನ ಮಗಳು ಬಂದಿದ್ದರು. ಅವರು Partagaaliಗೆ ಹೊರಟಿದ್ರು, ಯಾಕಂದರೆ ಅಲ್ಲಿ ದೊಡ್ಡ ಪ್ರೋಗ್ರಾಮ್ ನಡೀತಾ ಉಂಟು ನಮ್ಮ ಗುರುಗಳದ್ದು ಮಠದಲ್ಲಿ. ಸೊ ಹಾಗಾಗಿ ನಮ್ಮನೆಯವರು ಕೂಡ ಅವ್ರ ಕಾರಲ್ಲೇ ಇವತ್ತು Partagaaliಗೆ ಹೊರಟರು. ಅವ್ರು ಹೋದ ತಕ್ಷಣ ಇಲ್ಲಿ ಮನೆಗೆ ಕಸ ಎಲ್ಲ ಗುಡಿಸ್ಕೊಂಡು, ಅಂಗಳ ಕಸ ಎಲ್ಲ ಗುಡಿಸ್ಕೊಂಡೆ. ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋಣ ಅಂತ ಅನಿಸ್ತು. ತುಂಬ ದಿನ ಆಗಿತ್ತು ಕಿಚನ್ ಕ್ಲೀನ್ ಮಾಡ್ದೇನೆ. ಅಂದರೆ ಈ <clears throat> ಡಬ್ಬೆಗಳನ್ನೆಲ್ಲ ಇಡ್ತೀವಲ್ಲ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಬೇಡದಿದ್ದು ಅಲ್ಲಿ ನೀರಿನ ಬಾಟಲು ಮತ್ತು ಬೇಡದಿದ್ದ ಡಬ್ಬಗಳೆಲ್ಲ ಇತ್ತು. ಅದಕ್ಕಾಗಿ ಅದನ್ನೆಲ್ಲ ಖಾಲಿ ಮಾಡಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಕಿಚನ್ ಕ್ಲೀನಿಂಗ್ ಅಂದರೆ ಮಾಡೋದಂದರೆ ಬೇಜಾರು, ಯಾಕೋ ಗೊತ್ತಿಲ್ಲ. ಹಾಗೆ ಕಿಚನ್ ಟ್ರಾಲಿ ಕೂಡ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಅಂದರೆ ಹಳೆ ಮಿಕ್ಸರೆಲ್ಲ ಅಲ್ಲೇ ಇಟ್ಟಿದ್ದೆ, ಅದನ್ನೆಲ್ಲ ತೆಗೆದು ಬೇರೆ ಕ್ಲೀನ್ ಮಾಡಿಡೋಣ ಅಂತ ನೋಡಿದೆ. ಹಾಗೆ ಬೇಡದಿದ್ದ ಐಟಮ್ಸ್ ಅಂದರೆ ಹಳೆ ಪಾತ್ರೆ ಎಲ್ಲ ಇಲ್ಲಿ ಇತ್ತು, ಅದನ್ನೆಲ್ಲ ತೆಗೆದು ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಈ ಟ್ರಾಲಿ ಎಲ್ಲ ಕ್ಲೀನ್ ಮಾಡೋದಂದರೆ ತುಂಬ ಕಷ್ಟ, ಯಾಕಂದರೆ ಅದನ್ನ ಬಿಡಿಸ್ಕೊಂಡು ಅಂದರೆ ಆ ಟ್ರಾಲಿ ಬಿಡಿಸ್ಕೊಂಡು ಕ್ಲೀನ್ ಮಾಡೋದಂದರೆ ತ್ರಾಸು.
ಇವತ್ತು ಅಡುಗೆ ಕೆಲಸ ಏನೂ ಇಲ್ಲ. ಏನೂ ಇಲ್ಲ ಅಂದರೆ ಊಟ ಮಾಡೋದಿಲ್ಲ ಅಂತಲ್ಲ, ಅನ್ನ ಮಾಡಿದೆ ಬೆಳಿಗ್ಗೆ, ಇಡ್ಲಿ ಮಾಡಿ ಸಾಂಬಾರಿದೆ, ಅದೇ ಊಟಕ್ಕಾಗತ್ತೆ. ಆಮೇಲೆ ಇವತ್ತು ನಾನು ನನ್ನ ಮಗಳು ಅನಘ ಇಬ್ಬರೇ ಊಟಕ್ಕೆ. ಸೊ ಹಾಗಾಗಿ ಟೊಮೆಟೊ ಸೌತೆಕಾಯಿ ಹಾಕಿ ಕೋಸಂಬರಿ ಮಾಡ್ತೇನೆ ಅಷ್ಟೇ, ಮತ್ತೇನು ಮಾಡೋದಿಲ್ಲ. ಮಾಡಿದ್ರೆ ಯಾರು ತಿನ್ನಬೇಕು ಅದೆಲ್ಲ.
ನಮ್ಮನೆಯವ್ರು Partagaali ಹೋಗಿದ್ರಲ್ವ, ಅಲ್ಲಿ ತೆಗೆಸ್ಕೊಂಡು ಒಂದು ಫೋಟೋಸ್ ನೋಡಿ. ಇದು ತುಂಬ ಚೆನ್ನಾಗಿತ್ತಂತೆ ಪ್ರೋಗ್ರಾಮು. ಹಾಗೆ ಅವ್ರು ಬಂದು ಮುಟ್ಲಿಕ್ಕೆ ರಾತ್ರಿ 8 ಗಂಟೆ ಆಯಿತು. 8 ಗಂಟೆಗೆ ಅವರು ಈಗ ಹೊರಟ್ರು. ಈಗ ನಮ್ಮ ಭಾವನವರೆಲ್ಲ ಅವರು ತುಂಬ ದೂರ ಹೋಗಬೇಕು, ಹಾಗಾಗಿ ಕುಂದಾಪುರ ಹೋಗಬೇಕು, ಹಾಗಾಗಿ ಹೊರಟರು. ಅವರಿಗೆ ಬಾಯ್ ಮಾಡಿ ಮನೆಗೆ ಬಂದ್ವಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಬಾಯ್.